ಆಗದೆ ತುಂಬ ಲೆಸ್ ಮಾರ್ಕ್ ತೆಗಿತಾರೆ ಅಲ್ವಾ? 100ಕ್ಕೆ ಒಂದು 10 ಮಾರ್ಕ್ ತೆಗೆದುಬಿಟ್ಟು ಓದಕ್ಕೆ ಬರಲ್ಲ. ಮುಂದೆ ಮಕ್ಕಳು ಚೆನ್ನಾಗಿರಬೇಕಲ್ವ? ಅದಕ್ಕೆ ಬಂದು ಎಕ್ಕದ ಎಲೆ ದೀಪ ಬಂದು ತುಂಬ ವಸಿಯ. ಅದು ನಿಮಗೆ ಹೇಳ್ಕೊಡ್ತೀನಿ ಆ ಥರ.
ಅಮ್ಮ, ನೀವು ಎಕ್ಕದ ಎಲೆ ಬಗ್ಗೆ ಹೇಳ್ತಾ ಇದ್ರಿ ಈಗ. ಆದ್ರೆ ಈ ಎಕ್ಕದ ಎಲೆಯನ್ನ ನಾವು ಗಿಡದಿಂದ ಕೀಳೋದ್ರಿಂದ ಯಾವ ರೀತಿಯಾದ್ರೂ ದೋಷಗಳೇನಾದ್ರೂ ಬರುತ್ತಾ, ಅಥವಾ ಯಾವ ರೀತಿ ನಾವು ಕೀಳ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀರಾ?
ಈ ಎಕ್ಕದ ಎಲೆಮ್ಮ ತುಂಬ ವಿಶೇಷ ವಸ್ಯ ಮೂಲಿಕೆ ಎಲೆ. ದೇವರು ಸೃಷ್ಟಿಪಡ್ತಿದ್ದು ಮೂರೇನು ಏನಂದರೆ, ಒಂದು ಗಿಡ ಮರ, ಇನ್ನೊಂದು ಪ್ರಾಣಿ, ಇನ್ನೊಂದು ಮನುಷ್ಯ. ಈ ಮೂರು ಶಕ್ತಿ ಸೃಷ್ಟಿ ಮಾಡಿದ್ದಾರೆ. ಈಗ ನಮಗೋಸ್ಕರ ಈ ಎಲೆ ಜೀವನಕ್ಕೋಸ್ಕರ, ನಮ್ಮ ಊಟಕ್ಕೋಸ್ಕರ ಧಾನ್ಯಗಳೆಲ್ಲ ಸೃಷ್ಟಿಯಾಗಿದೆ. ಅದರಿಂದ ಯಾವಾಗಲೂ ಅಷ್ಟೇ ಸಿದ್ಧ ಅನುಗ್ರಹದಿಂದ ನಮಗೆ ತಾಳಗಿರಿನಲ್ಲಿ ಈ ಥರ ಎಲ್ಲ ಇಟ್ಟು ಪೂಜೆ ಮಾಡಿದರೆ ನಿಮ್ಮ ಕಡೆ ಇರೋ ದೋಷಗಳು ನಿವೃತ್ತಿ ಆಗುತ್ತೆ ಅಂತ.